Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಸಖತ್ತಾಗಿರುವಂಥ recipe ರೀ. ಈ ಥರ ರೆಸಿಪಿಗಳನ್ನು ಆಯಾ ಸೀಸನಲ್ಲಿ ಮಾಡ್ಕೊಂಡು ತಿಂತಾ ಇದ್ದರೆ ಅದ್ರ ಮಜಾನೇ ಬೇರೆ. ಒಂದು ಸ್ವಲ್ಪ ತಿನ್ನೋರು ಇನ್ನು ಸ್ವಲ್ಪ ಬೇಕು ಅಂತ ಹೇಳ್ತಾರೆ. ಅಷ್ಟು ರುಚಿಯಾಗಿ ಟೇಸ್ಟಿಯಾಗಿ ಇರೋ ಅಂಥ ರೆಸಿಪಿ. ಏನ್ರಿ ಚಿತ್ರಾನ್ನದಲ್ಲಿ ಏನ್ರಿ ಹೊಸತನ ಇದೆ ಅಂತ ಕೇಳ್ಬೋದು. ಹೌದು ಸ್ನೇಹಿತರೆ, ಈ ಸೀಸನಲ್ಲಿ ಅಂತ ಹೇಳಿದ್ರೆ ಇವಾಗ ಹುಣಸೆಕಾಯಿ ಸಿಗುವಂಥ ಸೀಸನ್ನು. ಸೊ ಹುಣಸೆಕಾಯನ್ನು ಹಾಕಿ ಹುಣಸೆ ಹಣ್ಣಲ್ಲಿ ಚಿತ್ರಾನ್ನ ಅಂತೂ ಮಾಡೇ ಇರ್ತೀರಾ, ಬಟ್ ಹುಣಸೆಕಾಯಿ ಹಾಕಿ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಏನು ರುಚಿ ಅಂತ ಹೇಳ್ತೀರಾ, ಸಖತ್ತಾಗಿರುತ್ತೆ. ಈಸಿಯಾಗಿ ಈ ಒಂದು ರೆಸಿಪಿಯನ್ನು ಹೇಗೆ ಮಾಡೋದು ಬನ್ನಿ ನೋಡ್ಕೊಂಡು ಬರೋಣ. ನಾನು ಇಲ್ಲೊಂದು ದಪ್ಪ ತಳ ಇರೋವಂಥ ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೂ ಮುಂಚೆ ನಾನಿಲ್ಲಿ ಹಸಿಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ನೀರು ಹಾಕದೇನೆ ಇದನ್ನು ಪೇಸ್ಟ್ ಥರ ಮಾಡ್ಕೊಳ್ಳೋಣ. ಪೇಸ್ಟ್ ಅಂದರೆ ಸ್ವಲ್ಪ ತರಿ ತರಿಯಾಗಿ ಇರಬೇಕು ನೋಡಿ, ಈ ರೀತಿಯಾಗಿ ಆದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿ ಹಾಕೋದ್ರಿಂದ ನಮಗೆ ಹೋಟೆಲ್ ಟೇಸ್ಟ್ ಅಂತ ಹೇಳ್ಬೋದು. ಭಟ್ರೆಲ್ಲ ಮಾಡ್ತಾರಲ್ವ, ಆ ರೀತಿ ಇರುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಚಿತ್ರಾನ್ನ ಅಂದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೇ ಚೆಂದ. ಇಲ್ಲಿ ಸುಮಾರು ಒಂದು ಹತ್ತರಿಂದ ಹನ್ನೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದ ತಕ್ಷಣ ಸಾಸಿವೆ ಸಾಸಿವೆ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕಿ ಕೈ ಬಿಟ್ಟು, ಸೊ ತುಂಬ ಚೆನ್ನಾಗಿರುತ್ತೆ. ಅದು ಮಧ್ಯ ಮಧ್ಯ ಸಿಗ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಒಂದೆರಡು ಸ್ಪೂನಷ್ಟು ಕಡಲೆಬೇಳೆ, ಒಂದೆರಡು ಸ್ಪೂನಷ್ಟು ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಸೊ ಇದು ಸ್ವಲ್ಪ ಕೆಂಪಾಗಲಿ, ಕಲರ್ ಚೇಂಜ್ ಆಗಲಿ ಸ್ನೇಹಿತರೆ. ಆವಾಗ ನಮಗೆ ತಿಂತಾ ಇದ್ದರೆ ಕ್ರಂಚಿಯಾಗಿ ಸಿಗುತ್ತೆ. ಕಲರ್ ಚೇಂಜ್ ಆಗೋ ತನಕ ಸ್ವಲ್ಪ ನಮಗೆ ಗೊತ್ತಾಗತ್ತೆ ಅದು ಫ್ರೈ ಆಗಿದೆ ಅಂತ. ನೋಡಿ, ಕಲರ್ ಕೂಡ ನಮಗೆ ಚೇಂಜ್ ಆಗ್ತಾ ಬರುತ್ತೆ. ಈಗ ಸ್ವಲ್ಪ ಇಂಗನ್ನು ಹಾಕೋಣ. ಇಂಗ ಹಾಕೋದ್ರಿಂದ ಒಂದು ಎಕ್ಸ್ಟ್ರಾ ರುಚಿ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಅದ್ರ ಜೊತೆನೇ ನಾವಿಲ್ಲಿ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಅದು ಹಸಿ ವಾಸನೆ ಹೋಗಬೇಕು. ಇಲ್ಲಿ ಏನು ಬಬ್ಬಲ್ಸ್ ಎಲ್ಲ ಬರ್ತಾ ಇದೆ, ಸೊ ಇದರಲ್ಲಿ ಸ್ವಲ್ಪ ಹಸಿ ಸ್ಮೆಲ್ ಇದೆ ಅಂತ. ಇದೆಲ್ಲ ಕಡಿಮೆ ಆಯಿತು ಅಂದರೆ ಅದು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಸೊ ಇದಾಗಿದ್ದ ತಕ್ಷಣ ಫೈನ್ ಚಾಪ್ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ ಈರುಳ್ಳಿಯನ್ನು. ಫೈನ್ ಚಾಪ್ ಅಂದರೆ ಸ್ವಲ್ಪ ಫೈನ್ ಚಾಪ್ ಮಾಡಿದ್ದೀನಿ ಅಷ್ಟೇ, ಪೂರ್ತಿಯಾಗಿ ಮಾಡಿಲ್ಲ. ಉದ್ದುದ್ದ ಬೇಕಾದರೂ ನೀವು ಹಾಕ್ಬೋದು ಸ್ನೇಹಿತರೆ. ನಾನು ಈ ರೀತಿಯಾಗಿ ಒಂದು ನಾಲ್ಕರಿಂದ ಐದು ಈರುಳ್ಳಿಯನ್ನು ನಾನು ಈ ರೀತಿಯಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನಾನೀಗ ಮಾಡ್ತಾ ಇರೋಂಥ ಕ್ವಾಂಟಿಟಿ ನೀವು ಒಂದೇ ಟೈಮಿಗೆ ಮಾಡ್ತಾನೆ ಸುಮಾರು ಒಂದು ಹತ್ತು ಜನ ಸಫಿಷಿಯೆಂಟಾಗಿ ತಿನ್ಬೋದು, ಅಷ್ಟು ಗೊಜ್ಜನ್ನು ರೆಡಿ ಮಾಡ್ತಾ ಇದ್ದೀನಿ. ನೀವು ಇದನ್ನು ಎತ್ತಿಟ್ಕೊಬೋದು ಸ್ನೇಹಿತರೆ. ಫ್ರಿಡ್ಜ್ ಇದೆ ಅಂತ ಹೇಳಿದ್ರೆ ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ತನಕ ಇಟ್ಟರು ಕೂಡ ಏನೂ ಆಗೋದಿಲ್ಲ. ಈರುಳ್ಳಿ ಒಂದು ನಿಮಿಷ ಫ್ರೈ ಆಗಿದ ತಕ್ಷಣ ಅದಕ್ಕೆ ಉಪ್ಪನ್ನು ಹಾಕೊಳ್ಳೋಣ. ನಾನಿಲ್ಲಿ ಸುಮಾರು ಒಂದು ಎರಡು ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ, ಪುಡಿ ಉಪ್ಪನ್ನು. ಅದಕ್ಕೆ ಎಷ್ಟು ಹಿಡಿಯುತ್ತೆ ನೋಡಿಕೊಂಡು ನೀವು ತಗೊಳ್ಳೋ ಕ್ವಾಂಟಿಟಿ ಮೇಲೆ ನೀವು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಉಪ್ಪು ಹಾಕೋದ್ರಿಂದ ಬೇಗ ಬೇಯುತ್ತೆ ಸ್ನೇಹಿತರೆ, ಅದು ಫ್ರೈ ಚೆನ್ನಾಗಾಗತ್ತೆ. ನೋಡಿ, ಈ ರೀತಿಯಾಗಿ ಹಾಕಬೇಕು. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಆ್ಯಡ್ ಮಾಡ್ತಾ ಇದ್ದೀನಿ.
ಚಿತ್ರಾನ್ನ ಅಂದರೆ ಅರಿಶಿನ ಇರಲೇಬೇಕಲ್ವ. ಸೊ ಒಂದು ರೌಂಡ್ ಎಲ್ಲ ಮಿಕ್ಸ್ ಮಾಡೋಣ. ಆ ಅರಿಶಿಣ ಹಾಕಿರೋ ಅಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ಗೂ ಕೂಡ ಅದು ನೀಟಾಗಿ ಕೋಟಿಂಗ್ ಆಗಬೇಕು. ನೋಡಿ, ಈ ರೀತಿಯಾಗಿ ನೀಟಾಗಿ ನಮಗೇನಾದ್ರು ಸ್ವಲ್ಪ ಅರಿಶಿನ ಕಡಿಮೆ ಅನ್ನಿಸ್ತಾ ಇದೆ ಅಂತ ಅಂದರೆ ಇನ್ನು ಸ್ವಲ್ಪ ಆ್ಯಡ್ ಮಾಡ್ಬೋದು. ಕೆಲವೊಂದು ಸಲ ನಾವು ಅನ್ನದಲ್ಲಿ ಕಲಸಬೇಕಾದ್ರೆ ಅರಿಶಿನ ಚೆನ್ನಾಗಿ ಕಲರ್ ಬರುತ್ತೆ, ಕೆಲವೊಂದು ಸಲ ಸ್ವಲ್ಪ ಡಿಮ್ ಅಂತ ಅನಿಸುತ್ತೆ. ನಾನಿಲ್ಲಿ ನೋಡಿ ಹಸಿದಾಗಿರೋ ಅಂಥ ಹುಣಸೆಕಾಯನ್ನು ತಗೊಂಡು ಜಸ್ಟ್ ಮೂರೇ ನಿಮಿಷ ಬಿಸಿ ನೀರಲ್ಲಿ ಬೇಯಿಸ್ಕೊಂಡಿರೋದು ಅಷ್ಟೇ ಸ್ನೇಹಿತರೆ. ಮೂರೇ ನಿಮಿಷ, ಒಂದು ಮೂರೇ ನಿಮಿಷಕ್ಕೆ ಇಷ್ಟು ಚೆನ್ನಾಗಿ ಬೆಂದ್ಬಿಡುತ್ತೆ. ನಾವು ಇದ್ರ ಮೇಲ್ಗಡೆ ಇರೋ ಅಂಥ ಇದು ದಪ್ಪನಾಗಿರೋವಂಥ ಸಿಪ್ಪೆ ಎಲ್ಲ ತೆಗೆದು ಇದನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಹಿಂಗೆ ತೊಳೆಗಳೆಲ್ಲ ಬರಬೇಕು, ಆ ಒಳಗಡೆ ಇರೋ ಅಂಥದ್ದೆಲ್ಲ. ನಮಗೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ ಅದಕ್ಕೆ. ಗಟ್ಟಿಯಾಗಿ ಅಂದರೆ ನಮಗಲ್ಲಿ ನಮಗೆ ಏನು ಹೇಳ್ತಾರೆ ಆ ಹುಳಿ ಸಿಗೋದಿಲ್ಲ. ಅದಕ್ಕೆ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಹಿಂಗೆ ಕೈನಲ್ಲಿನೇ ಹಿಂಗೆ ಹುಳಿನೆಲ್ಲ ಬಿಡಿಸ್ಕೊಳ್ಳೋಣ. ತುಂಬ ಚೆನ್ನಾಗಿ ಬರುತ್ತೆ. ಬೇಕಾದ್ರೆ ನೀವು ಇನ್ನು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ಆ ಬೀಜಗಳೆಲ್ಲ ಏನಿದೆ, ಆ ನಾರು ಏನು ಬರುತ್ತೆ ಅದನ್ನೆಲ್ಲ ಹಿಂಗೆ ಸಪ್ರೇಟ್ ಮಾಡಿಕೊಂಡ್ರೆ ಹುಣಸೆ ಗೊಜ್ಜು ರೆಡಿ ಆಗಿಬಿಡುತ್ತೆ ಸ್ನೇಹಿತರೆ. ಈ ಹಣ್ಣಲ್ಲಿ ಮಾಡೋದಕ್ಕಿಂತ ಕಾಯಿನಲ್ಲಿ ಮಾಡ್ತೀವಿ ಅಲ್ವಾ, ಆಹಾ ಏನು ರುಚಿ ಅಂತೀರಾ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ಈ ರೆಸಿಪಿಯನ್ನು ಟ್ರೈ ಮಾಡಿ ಸ್ನೇಹಿತರೆ. ಯಾಕಂದರೆ ಇವಾಗ ಹುಣಸೆಕಾಯಿ ಸೀಸನ್ ಅಲ್ವಾ, ಸೊ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಇಷ್ಟಿದ್ರೆ ಸಾಕು. ಕನ್ಸಿಸ್ಟೆನ್ಸಿ ಗಟ್ಟಿನೂ ಇಲ್ಲ ತೆಳುವಾಗಿನೂ ಇಲ್ಲ ಗೊಜ್ಜು. ಸೊ ಇಲ್ಲಿ ನಮಗೆ ಫ್ರೈ ಆಗಿದೆ. ನಾವು ಈರುಳ್ಳಿ ಎಲ್ಲ ಹಾಕಿದ್ವಿ ಅಲ್ವಾ, ಅದು ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹುಣಸೆ ಗೊಜ್ಜನ್ನು ಮಿಕ್ಸ್ ಮಾಡಿಕೊಂಡು ನೀವು ನೋಡ್ಕೊಳ್ಳಿ, ಒಂದು ವೇಳೆ ಗೊಜ್ಜು ಜಾಸ್ತಿ ಇದೆ ಅಂದರೆ ನೀವು ಕಡಿಮೆ ಹಾಕೊಬೋದು ಸ್ನೇಹಿತರೆ, ಹುಣಸೆ ಹುಳಿಯನ್ನು ಕಡಿಮೆ ಮಾಡ್ಕೊಳ್ಬೋದು. ನಾನಿಲ್ಲಿ ಕರೆಕ್ಟಾಗಿ ತೊಗೊಂಡಿದ್ದೆ ಸ್ನೇಹಿತರೆ, ಕರೆಕ್ಟಾಗಿ ಆಯಿತು. ನಾನು ತೊಗೊಂಡಿರೋವಂಥ ಈರುಳ್ಳಿ ಕ್ವಾಂಟಿಟಿಗೆ ಎಲ್ಲ ನಾನು ಕಲಿಸ್ಕೊಂಡಂಥ ಹುಣಸೆ ಗೊಜ್ಜು ತುಂಬ ಚೆನ್ನಾಗಿ ಮ್ಯಾಚ್ ಆಯಿತು, ಕರೆಕ್ಟ್ ಕ್ವಾಂಟಿಟಿ ಇತ್ತು. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ರೌಂಡು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡೋಣ. ಸ್ವಲ್ಪ ಅನ್ನೋದಕ್ಕಿಂತ ಸ್ವಲ್ಪ ಜಾಸ್ತಿನೇ ಹಾಕಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಮಿಕ್ಸ್ ಮಾಡಿ ಸೈಡಲ್ಲಿ ಒಂದು ಸ್ವಲ್ಪ ಎಣ್ಣೆ ಬಿಡೋದಕ್ಕೆ ಶುರುವಾಗುತ್ತೆ. ಆವಾಗ ಈ ಹುಣಸೆ ಹಣ್ಣಲ್ಲಿ ಇರುವಂಥ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಿದೆ ಅಂತ ಆ ಟೈಮ್ನಲ್ಲಿ ನಾವು ಸ್ಟವನ್ನು ಆಫ್ ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡ್ತಾ ಇರ್ಬೋದು ಬಾಯಿನಲ್ಲಿ ನೀರು ಬರ್ತಾ ಇದೆ ಅಂತ ಅನಿಸ್ತಾ ಇದೆ. ಸೊ ಮಿಸ್ ಮಾಡದೆ ಈ ರೆಸಿಪಿಯನ್ನು ಟ್ರೈ ಮಾಡಿ ಸ್ನೇಹಿತರೆ. ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಅಷ್ಟು ರುಚಿಯಾಗಿರೋವಂಥ ತಿಂಡಿ ರೆಸಿಪಿ ಸ್ನೇಹಿತರೆ. ನೋಡಿ, ಇವಾಗ ಸೈಡಲ್ಲೆಲ್ಲ ಎಣ್ಣೆ ಬಿಡೋದಕ್ಕೆ ಶುರುವಾಯ್ತಲ್ವಾ, ಈ ಟೈಮ್ನಲ್ಲಿ ನಾವು ಸ್ಟವನ್ನು ಆಫ್ ಮಾಡ್ಕೊಂಬಿಡೋಣ. ನಾವು ಅನ್ನ ಕಲಸೋದಕ್ಕೂ ಮುಂಚೆ ಸ್ವಲ್ಪ ಎತ್ತಿಟ್ಕೊಂಬಿಡೋಣ ಗೊಜ್ಜನ್ನು. ಒಂದೇ ಸಲ ಕಲಸೋದು ಬೇಡ, ಸ್ವಲ್ಪ ಎತ್ತಿಟ್ಕೊಂಡು ಬೇಕಂದರೆ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಉಪ್ಪು, ಖಾರ, ಹುಳಿ ಎಲ್ಲ ಹದವಾಗಿ ಇತ್ತು, ತುಂಬ ಚೆನ್ನಾಗಿತ್ತು. ಯಾವುದು ಜಾಸ್ತಿ ಕಡಿಮೆ ಅನ್ನೋ ಥರ ಇರಲಿಲ್ಲ. ನಾನಿಲ್ಲಿ ಸೋನಾ ಮಸೂರಿ ಅನ್ನ ತೊಗೊಂಡಿದ್ದೀನಿ, ಅಕ್ಕಿಯಲ್ಲಿ ಮಾಡಿರೋ ಅಂಥ ಅನ್ನ ತೊಗೊಂಡಿದ್ದೀನಿ. ಸ್ವಲ್ಪ ಹಾರೋದಕ್ಕೆ ಬಿಟ್ಟಿದ್ದೆ, ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಇವಾಗ ಸ್ವಲ್ಪನೇ ಗೊಜ್ಜು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಒಂದು ಸ್ವಲ್ಪ ಅನ್ನನೂ ಬಿಡಿ ಬಿಡಿಯಾಗಿತ್ತು ಅಂತ ಹೇಳಿದ್ರೆ ಹೇಳ್ತಾ ಇದ್ದೀನಲ್ಲ ಸ್ನೇಹಿತರೆ, ಒಂದು ಅರ್ಧ ಬೌಲ್ ತಿಂತಾರೆ ಅಂತ ಅನ್ನೋರು ಒಂದು ಬೌಲೇ ತಿಂದ್ಬಿಡ್ತಾರೆ. ಯಾಕಂದರೆ ಅಷ್ಟು ರುಚಿಯಾಗಿ ಟೇಸ್ಟಿಯಾಗಿ ಇರೋವಂಥ ಹುಣಸೆಕಾಯಿ ಚಿತ್ರಾನ್ನ ಸ್ನೇಹಿತರೆ. ನೋಡಿ, ತುಂಬ ಚೆನ್ನಾಗಿ ಹೊಂದ್ಕೊಂತು. ಆದಷ್ಟು ಇದು ತಿಂಡಿ ಅಕ್ಕಿನಲ್ಲಿ ಮಾಡಿದ್ರೆ, ಅಂದರೆ ಸೋನಾ ಮಸೂರಿನಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊತೀನಿ. ನಾನು ಅಷ್ಟೇ ತಿಂಡಿಗೆ ಅಂತ ಹೇಳಿದ್ರೆ ಸೋನಾ ಮಸೂರಿನೇ ಯೂಸ್ ಮಾಡೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ. ನಾನು ಸ್ವಲ್ಪ ಮಿತವಾಗಿ ಮಾಡ್ಕೋತೀನಿ ಅನ್ನನ, ತುಂಬ ಚೆನ್ನಾಗಿರುತ್ತೆ. ಮಿತವಾಗಿ ಮಾಡಿರೋ ಅನ್ನದಲ್ಲಿ ಚಿತ್ರಾನ್ನ ತಿನ್ನೋದಿದೆಯಲ್ವಾ, ಆಹಾ ಸಖತ್ತು ರುಚಿಯಾಗಿರುತ್ತೆ. ಸೊ ಸೂಪರಾಗಿರೋ ಅಂಥ ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಸೀಸನ್ ವೈಸಲ್ಲಿ ಮಾಡೋ ಅಂಥ ಹುಣಸೆಕಾಯಿ ಚಿತ್ರಾನ್ನ ಸ್ನೇಹಿತರೆ, ತುಂಬ ಚೆನ್ನಾಗಾಗಿತ್ತು. ಸೊ ನೀವೂ ಮಿಸ್ ಮಾಡದೆ ಈ ರೆಸಿಪಿಯನ್ನು ಟ್ರೈ ಮಾಡಿ, ಮನೆಯವರೆಲ್ಲರಿಗೂ ಕೂಡ ಖುಷಿ ಕೂಡ ಆಗತ್ತೆ, ತುಂಬ ಚೆನ್ನಾಗಿದೆ ಅಂತ. ಸೊ ಹೇಗೆ ಬಂತು ಅಂತ ಅನ್ನೋದನ್ನು ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಇದಕ್ಕೆ ನೀವು ಕಡಲೆ ಬೀಜ ಕೂಡ ಆ್ಯಡ್ ಮಾಡ್ಕೊಬೋದು ಸ್ನೇಹಿತರೆ, ಫ್ರೈ ಮಾಡಿಕೊಂಡು ಆ್ಯಡ್ ಮಾಡ್ಬೋದು. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.